ಈ ಸರ್ಕಾರ ಈ ಕಮಿಷನ್ ದಂಧೆಗೋಸ್ಕರ ಇಡೀ ರಾಜ್ಯವನ್ನ ಕತ್ತಲೆಗೆ ದೂಡ್ತಾ ಇದೆ. ಅವರ ಎಂ ಎಲ್ ಎಗಳೇ ಹೇಳಿರೋವಂಥದ್ದು, ಕೊಪ್ಪಳ ಇಟ್ನಾಳೆ ಹೇಳಿದ್ರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ. ಅದನ್ನೇ ಓಟ್ ಹಾಕಕ್ ಮುಂಚೆ ಕೇಳ್ಬೇಕಾಯ್ತಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಓಟ್ ಹಾಕಿ ಅಂತ ಕೇಳ್ಬೇಕಾಯ್ತಲ್ಲ. ಅವಾಗ ಯಾಕೆ ಕೇಳಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಓಟ್ ಹಾಕಿ ಅಂತ? ನಾವು ಮೋಸ ಮಾಡ್ತೀರಿ, ಅಡ್ಜಸ್ಟ್ ಮಾಡ್ಕೊಂಡು ಓಟ್ ಹಾಕಿ. ಇಲ್ಲ, ಈಗ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವಾಗ ಕಾಕಾ ಪಾಟೀಲ್ ನಿನಗೂ ಫ್ರೀ, ಹಾ ಮಾದೇವಪ್ಪ ನಿನಗೂ ಫ್ರೀ ಅಂತಂದ್ರು. ಈಗ ಮಲ್ಲಿಕಾರ್ಜುನ್ ಖರ್ಗೆನೇ ಬಹಿರಂಗ ಹೇಳಿದ್ದಾರೆ, ಹಿಂಗ್ ಮಾಡಿ ಪಾಪರ್ ಮಾಡ್ಬಿಡ್ತೀರಾ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಅವರ ಕಾಂಗ್ರೆಸ್ ಮೀಟಿಂಗ್ ಅಲ್ಲಿ ಮಾತಾಡ್ತಾ ಇರೋದು ನೀವೇ ತೋರಿಸಿದ್ದೀರ. ಅವರು ಅನ್ಅಫಿಷಿಯಲ್ ಮಾತಾಡಿರೋದನ್ನ ನೀವೇ ಹಾಕಿ ತೋರಿಸಿದ್ದೀರ. ಆಮೇಲೆ ಸಿ ಎಂ ಆರ್ಥಿಕ ಸಲಹೆಗಾರರು ರಾಯರೆಡ್ಡಿ ಅವರು ಹೇಳಿರೋದು ಕೂಡ ನೀವು ನೋಡ್ತಾ ಇದ್ದೀರಾ. ರಾಜು ಕಾಗೆ ಅಂತೂ ದಿನನಿತ್ಯ ಕೂಗ್ತಾನೆ ಅವರೇ. ಗವಿಯಪ್ಪ ಅವರು ಆಯ್ತು, ಆಲ್ಮೋಸ್ಟ್ ಆಲ್ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೂಡ ಒಂದಲ್ಲ ಒಂದ್ಸರಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿದ್ದಾರೆ. ನನಗೆ ಅನ್ಸೋ ಪ್ರಕಾರ ಅಭಿವೃದ್ಧಿ ಕುಂಠ ಕುಂಠಿತ ನೂರಕ್ಕೆ ನೂರು ಪರ್ಸೆಂಟ್ ಆಗಿದೆ. ಆದ್ರೆ ಕಾಂಗ್ರೆಸ್ ಅವರ ಅಭಿವೃದ್ಧಿ ನಿರಂತರವಾಗಿ ನಡೀತಾ ಇದೆ. ಈಗ ಅವ್ರದ್ದು ಅಭಿವೃದ್ಧಿ ನಿಂತಿಲ್ಲ. ನಲವತ್ತು ಪರ್ಸೆಂಟ್ ಇದ್ದಿದ್ನ ಅರವತ್ತು ಪರ್ಸೆಂಟ್ ಏರಿಕೆ ಮಾಡ್ಕೊಂಡಿದ್ದಾರೆ ಕಮಿಷನ್. ಈಗ ಕೇಂದ್ರ ಸಚಿವರು ಹೇಳಿದ್ದಾರೆ ಕುಮಾರಸ್ವಾಮಿ ಅವರು, ಈಗ ಅದನ್ನೇ ಇನ್ನಷ್ಟು ಜಾಸ್ತಿ ಮಾಡ್ಕೊಳಕ್ಕೆ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಯಾಕೆ ಈ ಬೆಲೆ ಏರಿಕೆ ಆದ್ಮೇಲೆ ಪೆಟ್ರೋಲ್ ಇದ್ರದ್ದಾಗಿದೆ ಅಲ್ಲ, ಟ್ರಾನ್ಸ್ಪೋರ್ಟ್ ಏರಿಕೆ ಆಯ್ತು, ಆಲ್ಕೋಹಾಲು, ಹಾಲು ಏನೇನಿದೆ ಎಲ್ಲ ಏರಿಕೆ ಆದ್ಮೇಲೆ ನಮ್ದು ಏರಿಕೆ ಆಗ್ಬೇಕು ಅಂತೇನು ಇನ್ನೊಂದು ಐದು ಪರ್ಸೆಂಟ್ ಎಕ್ಸ್ಟ್ರಾ ಮಾಡ್ಕೊಳಕ್ಕೂ ಹೋಗ್ತಾ ಇದ್ದಾರೆ. ಒಟ್ಟಾರೆ ರಾಜ್ಯ ದಿವಾಳಿ ಆದರೂ ಕೂಡ ಕಾಂಗ್ರೆಸ್ ಅವರ ಲೂಟಿ, ಈ ಅರವತ್ತು ಪರ್ಸೆಂಟ್ ಕಮಿಷನ್ ಲೂಟಿಯಿಂದ ಮುಂದಿನ ದಿನಗಳಲ್ಲಿ ಈಗಾಗಲೇ ಕಾಂಟ್ರಾಕ್ಟರ್ಗಳು ಸತ್ಯ, ಮೊನ್ನೆ ಗುಲ್ಬರ್ಗಾದಲ್ಲೂ ಆಯಿತು, ನಿಷ್ಠಾವಂತ ಅಧಿಕಾರಿಗಳ ಆತ್ಮಹತ್ಯೆಗಳು ಮಾಡ್ತಾ ಇದ್ದಾರೆ, ಸರಣಿ ರೀತಿ ಆತ್ಮಹತ್ಯೆ ಆಗ್ತಾ ಇದೆ. ಈಗ ಕಾಂಟ್ರಾಕ್ಟರ್ಗಳ ಸರದಿ ಬಂದಿದೆ ಆತ್ಮಹತ್ಯೆ. ಈಗ ಆತ್ಮಹತ್ಯೆಗೆ ಅರ್ಜಿ ಹಾಕೋಣ ಅಂತ ಕಾಲ ಬಂದ್ಬಿಟ್ಟಿದೆ. ಎಂಥ ಕಾಲ ಬಂದಿದೆ ಅಂತ ಹೇಳಿದ್ರೆ ಆತ್ಮಹತ್ಯೆ ಮಾಡಗಣಕ್ಕೆ ಅರ್ಜಿನ ಗವರ್ನರ್ಗೆ ಹಾಕುವಂತ ಕಾಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿದೆ.